ಏನ್ ಬರ್ತೀಯಲ್ಲ ಸೋಮವಾರ.
ವೆಯ್ಟ್ ಮಾಡ್ತಾ ಇದ್ದಾರೆ ಮೇಡಮ್, ವೆಯ್ಟ್ ಮಾಡ್ತಾ ಇದ್ದಾರೆ ಕೇಳಿ ಹಾಸ್ಪಿಟಲ್ ಇಂದ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ.
ಅವ್ರ ಕ ಅವ್ರ ಜೀವನದಲ್ಲಿ ನಮ್ಗೆ ಬೇಜಾರಾಗತ್ತೆ ಮೇಡಮ್ ಲೈಫಲ್ಲಿ.
ನಾವು ನಿಜವಾಗ್ಲೂ ಏ ನಿಜವಾಗ್ಲೂ ಸತ್ಯವಾಗ್ಲೂ ಬೇಡ ಮೇಡಮ್.
ಏನೋ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಲಂತ ಇವ್ರು ಕರ್ಕೊಂಡ್ ಬಂದವ್ರು ಇಲ್ಲಿಗೆ.
ಈ ಆ ಪರಿಸ್ಥಿತಿಯಲ್ಲಿ ಹಾಸ್ಪಿಟಲ್ ಕೈ ಇಟ್ಕೊಂಡು ನನ್ನ ಡಿ ಸಿ ಆಫೀಸ್ ಕರ್ಕೊಂಡು ಹೋಗಮ್ಮ ಆಟೋದಲ್ಲಿ ಅಂತ ಹೇಳ್ತಾರೆ.
ಯಾ ಮೇಡಮ್, ಯಾವಾಗ ಇದು ಹೇಳ್ತೀನಿ ಡೇಟ್ ಯಾವತ್ತು?
ಕಣ್ಣಲ್ಲಿ ರಕ್ತ ಬಂದ್ಬಿಡ್ತು ಸರ್ ಮೇಡಮ್ ನಮ್ಗೆ.
ಹದಿನೇಳು, ಹದಿಮೂರು ಹದಿಮೂರು ದಿವಸ ಮೇಡಮ್.
ವಿಡಿಯೋ ತೋರ್ಸಮ್ಮ,
ಹದಿಮೂರನೇ ದಿವಸ ಆರು ಸರ್ ಏನಾಯಿತು ನಂದು ಆಯ್ತಾ ಅಂದರು.
ವಿಡಿಯೋ ನೋಡಿ
ಅಮ್ಮ ನೀನೇನು ತಲೆ ಕೆಡ್ಸ್ಕೋಬೇಡ, ನಾನು ಇದ್ದೀನಿ ಅಂತ ಹೇಳಿದ್ರು.
ಹಾಸ್ಪಿಟಲ್ ಅಲ್ಲಿ ಇರೋವಾಗ ನೋಡಿ ಇದೇ ಮಾತೇ ಹೇಳಿದ್ರು, ನಾನು ಕರ್ಕೊಂಡು ಹೋಗು.
ನಾನು ಇದ್ದೀನಿ ಬಿಡಮ್ಮ, ನೀನು ಯಾಕೆ ತಲೆ ಕೆಡ್ಸ್ಕೊಂಡೆ, ನೀನು ಜೆರಾಕ್ಸ್ ಆದ್ರೂ ತಗೊಂಬಂದು ಕೊಡ್ತೀನಿ ಕೈ, ಸುಮ್ಮನೆ ಇರು ಅಂದೆ. ಲಾಸ್ಟ್ ಅಷ್ಟೇ ಬಾಯಿ ಇಲ್ದಿರ ಆಗೋಯ್ತು ಅವತ್ತಿಂದ. ಕಣ್ಣಲ್ಲಿ ನೀರು ಬಿಡಪ್ಪ, ನಾನು ಹೋರಾಟ ಅಮ್ಮ ನೀನು ಏನು ತಲೆ ಕೆಡ್ಸ್ಕೊಬೇಡ ಅಂತ. ಅವತ್ತೇ ನಾನು ಬೇಗ ಹೋಗ್ಬಿಟ್ಟೆ, ನೈಟ್ ಹೋಗ್ಬೇಕು ಡ್ಯೂಟಿಗೆ ಹೋಗ್ಬಿಟ್ಟೆ
ಆಕ್ಚುಲಿ ಇವ್ರಿಗೆ ಏಯ್ಟ್ ಎಕ್ರೆಸ್ ಮಾಡ್ಬೇಕು ಮೇಡಮ್. ಸ್ಟಿಲ್ ಬಿಫೋರ್ ಇವರು ಸಿಕ್ಸ್ಟಿ ಟು ಆ ಟೈಮಲ್ಲಿ ಹಾಕೋದು. ಈ ಲೇಟೆಸ್ಟ್ ಆರ್ಡರ್ ಪ್ರಕಾರ ಐದು ಎಕರೆ ಅಂದ್ರು. ಐದು ಎಕರೆ ಆದರೂ ಮಾಡ್ರಿ ಅಂತ ಹೇಳಿದ್ರೆ ಅದನ್ನು ಮಾಡ್ತಾರೆ. ಅವ್ರ ಫಸ್ಟ್ ಅಪ್ಲಿಕೇಶನ್ ಎಂಟು ಎಕರೆ ಇದೆ
ಮೇಡಮ್. ಅವ್ರು ಯಾರು ಅಲ್ಲಿ ಜಮೀನಲ್ಲಿ ಇನ್ನೊಂದು ಅಲ್ಲಿ ಗಲಾಟೆ ಮಾಡೋರು ಎಷ್ಟು ಜನ ಅವರು ತಾಕತ್ ಮಾಡಿದ್ರೆ. ನಾನು ಇಲ್ದಿರೋ ನಾನು ಕಂಪ್ಲೇಂಟ್ ಕೊಟ್ಟು ಸ್ಟೇಷನ್ ಅದೆಲ್ಲ ಇದೆ ನೋಡಿ ಮೇಡಮ್ ಫೈಲ್ಗಳಲ್ಲಿ. ಎಲ್ಲಿ ಸುರೇಶ್ ಅದು ಅವ್ರನ್ನ ತಳ್ಳಿದ್ದಾರೆ. ಹಾ, ಎಷ್ಟು ಜನ ಬಂದಿದ್ದಾರೆ ಮೇಡಮ್. ಒಂದು ಹೆಂಗಸ್ ಮೇಡಮ್, ನಿಜವಾಗ್ಲೂ ಯಾರ ಜಾಗದಲ್ಲಿ ನಾನು ನನಗೂ ಅಷ್ಟು ಧೈರ್ಯ ಇಲ್ಲ. ನಾನು ಹೋರಾಡೋದು ಎಲ್ಲ ಎಂತ ಎಷ್ಟೋ ಇವ್ರಿಗೆ ಅಷ್ಟು ಧೈರ್ಯ ನಮ್ಮ ತಾಯಿಗೆ. ಅವ್ರನ್ನೆಲ್ಲ ಫೈಟ್ ಮಾಡಿ ನಾನು ಇದೀನಿ ಇಷ್ಟು ವರ್ಷಗಳಿಂದ. ಆ ಊರಲ್ಲಿ ಹೋಗಿ ಕೇಳಿ ಮೇಡಮ್, ಇವತ್ತು ಕೇಳಿ ಮೇಡಮ್. ಆಂಜನೇಯ ಅಂತ ಒಬ್ರು ಇದ್ರು, ಅವ್ರು ಹೆಚ್ಚು ಒಂದು ಇಪ್ಪತ್ತು ವರ್ಷ ಅವಾಗ ಹಿಂದೆ. ಅಂತ ವ್ಯಕ್ತಿಗಳ ಹತ್ರ ಫೈಟ್ ಮಾಡಿ ನಮ್ಮ ತಾಯಿ ಅಂದ್ರೆ ಒಂದು ಗಂಡಸೆ ಅವರು, ನಿಜವಾಗ್ಲೂ ಗಂಡಸಾಗಿ ಫೈಟ್ ಮಾಡಿ ಅವ್ರನ್ನ ಹೊಡೆದು ಅವ್ರನ್ನ ಹೊಡೆಯಕ್ ಬಂದ್ರು ಆ ಲ್ಯಾಂಡಲ್ಲಿ ಗೊತ್ತಾ. ಅಂತೆಲ್ಲ ಫೈಟ್ ಮಾಡಿರೋ ನಮ್ಮ ತಾಯಿಯವರು. ಹ್ಮ್ ಮೊನ್ನೆನೇ ಹೇಳ್ಬಿಟ್ರಲ್ಲ, ನಾ ಸತ್ ಮೇಲೆ ಹಾಕು ಅಂತ ಹೇಳಿದ್ರು ಬಂಗಾರಪೇಟೆಯಲ್ಲಿ.
ನಲ್ವತ್ ನಲವತ್ತು ವರ್ಷ ಆಯ್ತು,
ಇನ್ನು ಎಷ್ಟು ವರ್ಷ ಅಮ್ಮ ನೀನು ಮಾತಾಡ್ಬೇಡ ಹೋಗಮ್ಮ ಅಂತ ನಾನೇ ಕಳಿಸ್ದೆ.
ನಲ್ವತ್ತು ನಲ್ವತ್ತೈದು ವರ್ಷ ನಮ್ಮ ಮಾವ ತೀರ್ಕೊಂಡು ಮೂರು ಗಂಡು ಮಕ್ಳು ಇಟ್ಕೊಂಡು ಹೆಂಗಸು ವಡೆ ಬೋಂಡೆ ಮಾಡ್ಕೊಂಡು ಸಾಕಿದ್ರು.
ಅಮ್ಮ ಹೋಗಮ್ಮ, ಇನ್ನು ಸ್ವಲ್ಪ ದಿವಸ ಇರೋ, ಸ್ವಲ್ಪ ತಾಳ್ಮೆ ಇರೋ, ನಾನು ಇವಾಗ ಫೋನ್ ಮಾಡಿದಪ್ಪ ಅಂತ ಹೇಳಿ.
ಇವತ್ತು ನಮ್ಮ ಅತ್ತೆಗೆ ಇಷ್ಟೊಂದು ಅನ್ಯಾಯ ಆಯ್ತು.
ಹ್ಮ್
ನಿಜವಾಗ್ಲೂ ಹೇಳ್ತೀನಿ, ಆ ಯಮ್ಮನ್ ಕರ್ಕೊಂಡ್ ಬಂದು ಇಲ್ಲಿ ತೋರ್ಸ್ಬಿಟ್ಟು ನಾವು ನ್ಯಾಯ ಪಡ್ಬೇಕಂತಿಲ್ಲ ಮೇಡಮ್, ನಿಜವಾಗ್ಲೂ ಹೇಳ್ತೀನಿ.
ಎರಡು ಅವರ್ ಆಯ್ತು. ಅವ್ರಿಗೆ ಬೇಕಾ ಮೇಡಮ್ ಇದೆಲ್ಲ? ಅವ್ರು ಕರ್ಕೊಂಬಂದು ಹಾ ನಾನು ಬರೋದಕ್ಕೆ ಎರಡು ಅವರ್ ಆಯ್ತು.
ಆ ಆದ್ರೆ ಆ ಯಮ್ಮನ್ ಸತ್ತಿರೋದಕ್ಕೆ ನಮ್ಗೆ ನ್ಯಾಯ ಬೇಕು ಮೇಡಮ್, ನ್ಯಾಯ ಬೇಕು. ಆ ಯಮ್ಮನ್ ಸತ್ತಿರೋದಕ್ಕೆ ಓಡಾಡಿರೋದಕ್ಕೆ ನಮಗೆ ನ್ಯಾಯ ಬೇಕು.
ಮೇಡಮ್. ನಿಜವಾಗ್ಲೂ ಮೇಡಮ್, ಒಂದು ನಿಮಿಷಪ್ಪ ಮೇಡಮ್, ನಮಗೆ ಸೋಮವಾರ ಏನಾದ್ರು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಜಿಲ್ಲೆಯಾದ್ಯಂತ ನಾವು ಇರ್ತಕ್ಕಂಥ ಮಾಜಿ ಸೈನಿಕರೆಲ್ಲ ಧರಣಿ ಮಾಡ್ತೀವಿ ಮೇಡಮ್. ರಿಯಲಿ ಮೇಡಮ್, ಯಾಕಂದ್ರೆ ಇಷ್ಟು ಅನ್ಯಾಯ ಆಗೋದು. ನಾನೇ ಖುದ್ದ ಸರ್ವೆಗೆಲ್ಲ ಹೋಗಿದ್ದೀನಿ ಅಂತ ಫೋಟೋ ತೋರಿಸ್ತಿದ್ದೀನಲ್ಲ ಮೇಡಮ್, ನಾನು ಹೋಗಿದ್ದೀನಿ. ಆದ್ರೆ ಈಗೇನು ಓವರ್ಲ್ಯಾಪ್ ಅನ್ನೋದನ್ನು ಇವಾಗ ಕೇಳ್ತಾ ಇದ್ದೀನಿ ನಾನು. ನಾನು ಅವತ್ತೇ ಹೇಳ್ದೆ, ಏನಾದ್ರು ಚೇಂಜಸ್ ಇದ್ರೆ ಹೇಳಿ, ಪಕ್ಕದಲ್ಲಿ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ ಅವ್ರು ಕಟ್ಕೊಂಡಿದ್ದಾರೆ, ಇವ್ರನ್ನ ಹೇಳೋದು ನೋಡಿದ್ರೆ ಅಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು.
ಕೇಳಿ ಕೇಳಿ ಸರ್, ನಾನು ಅವ್ರಿಗೂ ರೆಸ್ಪೆಕ್ಟ್ ಕೊಡ್ಬೇಕು. ನಾನು ನಾನು ಟೆನ್ಷನ್ ಮಾಡಬೇಕು ಅಂತ ಭಾರಿ ಇದೆ, ಇನ್ನೂ ಮಾತಾಡೋದು ಜಾಸ್ತಿ ಇದಾವೆ ತಾಲೂಕು ಆಫೀಸು, ಡಿ ಸಿ ಆಫೀಸಲ್ಲಿ ಬೇಡ ಬಿಡು.
ಬಟ್ ಈ ಪೊಸಿಷನ್ ನಮ್ದು ಅಂತ ಇತ್ತೀಚೆಗೆ ಯಾರೋ ಒಬ್ರು ಇವ್ರು ಇವ್ರು ಯಾವ್ದು ಉಳುಮೆ ಮಾಡ್ತಿದ್ರು ಅಲ್ಲಿ ಬಂದ್ಬಿಟ್ಟು ನಮ್ದು ಅಂತ ಹೇಳ್ಬಿಟ್ಟು ಇನ್ನೊಬ್ಬ ಥರ್ಡ್ ಪರ್ಸನ್ ಉಟ್ಕೊಂಡಿದ್ದಾನೆ
ಒಳ್ಳೆಯವರು ಇದ್ದಾರೆ ಸರ್, ನಾನು ಒಂದು ಹೇಳ್ತೀನಿ ನೋಡಿ ಸರ್, ಸಂಜಯ್ ಸರ್, ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಮೇಡಮ್. ಬೆಳಿಗ್ಗೆ ಸೋಮವಾರ ದಯವಿಟ್ಟು ನೀವು ಇದನ್ನ ನೀವು ಮಾಡ್ಕೊಡ್ಲಿಲ್ಲ ಅಂದ್ರೆ ನಾವಂತೂ ಎಲ್ಲ ಮಾಜಿ ಯೋಧರು ಧರಣಿ ಮಾಡ್ತೀವಿ ಮೇಡಮ್.
ಒಂದು ರೆಸ್ಪಾನ್ಸಿಬಲ್ ಫಸ್ಟ್ ಒಂದು ರೆಸ್ಪಾನ್ಸಿಬಲ್ ಕೇಸ್ ವರ್ಕರ್ ಅಂದ್ರೆ ಅವ್ನ ಕೆಲಸ ಏನು? ಮೂವ್ ಮಾಡೋದು. ಟಪಾಲ್ ಟಪಾಲ ಒಂದು ತಗೊಳ್ಳಿ ಹೋದ್ರೆ ಟಪಾಲ ಒಂದು ಮೂರು ತಿಂಗಳಾಗಿದೆ.
ಯಾಕಂತ ಹೇಳಿದ್ರೆ ಮೇಡಮ್ ನಮ್ಗೆ ನೋವಾಗ್ತಾ ಇದೆ.
ನಾನು ಗಲಾಟೆ ಮಾಡಿದ್ದೀನಿ, ಇದಕ್ಕೆ ಏನು ಆನ್ಸರ್ ಕೊಡ್ತಾರೆ ಕೊಡಿ ಸರ್.
ಯಾಕಂದ್ರೆ ನೀವು ಅವ್ರು ನೋಡಿದ್ದೀರಾ, ತಹಸೀಲ್ದಾರ್ ಇದ್ದಾಗಲೂ ನೋಡಿದ್ದೀರಾ, ಇಲ್ಲೂ ಬಂದಿದ್ದಾರೆ.
ಮೂರು ತಿಂಗಳಾಗಿದೆ ಅವನು ಇಟ್ಕೊಂಡು ಟಪಾಲು. ಯಾವಾಗ ಟ್ವೆಂಟಿ ಫೋರ್ ಅಲ್ಲಿ ಮೂರು ತಿಂಗಳಾಗಿದೆ.
Please
ಅವ್ನ ಕೆಲಸ ಏನು ಸರ್? ಇವ್ರು ಟೈಮ್ ಪಾಸ್ ಮಾಡಕ್ ಬರ್ತಾರ Sir?
okay, thank you.
ಅವ್ನು ತಗೊಳ್ಳೋ ಸಂಬಳಕ್ಕೆ ಭಗವಂತ ಪುಣ್ಯದ ಕೆಲಸ ಮಾಡ್ಬೇಕು.
ಮೇಡಮ್, ದಯವಿಟ್ಟು ಸೋಮವಾರ ಸ್ವಲ್ಪ ಮೇಡಮ್, ಸೋಮವಾರ ನ್ಯಾಯ ಕೊಡಿಸ್ಲೇಬೇಕು ಮೇಡಮ್, ದಯವಿಟ್ಟು.
ನಮ್ ನ್ಯಾಯ ಕೊಡಿಸ್ಲೇಬೇಕು ಮೇಡಮ್ ನೀವು.
ನಮ್ಮ ತಾಯಿ ತರ ನಿಮ್ ನೀವು ನಮ್ಮ ತಾಯಿ.
ನೀವು ಅರ್ಥ ಮಾಡಿ.
ಮೇಡಮ್, ದಯವಿಟ್ಟು ಮೇಡಮ್, ನಿಮ್ಮ ಕಾಲು ಮುಗಿತೀನಿ ಮೇಡಮ್.
ಹ್ಮ್.
ಅಲ್ಲ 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 ಅಲ್ಲ.
ಬಂಡಿ ಆಡುತ್ತೆ, ಬಂಡಿ ಆಡುತ್ತೆ.
వాడు ఉండాలాడ ముందరాడ.
ಬರ ಎಕ್ರದಂಟ ಎಕ್ರ.